ವಿಷಯಗಳಿಗೆ ಸ್ಪಷ್ಟೀಕರಣ ನೀಡುವುದಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಒಂದನೇದಾಗಿ ನಾವಿಲ್ಲಿ ಹೇಳಲಿಕ್ಕಿರುವುದು ಏನಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಆದ ಹಾಗೆ ಹಾಜಿ ಸೈಯದ್ ಫಜಲ್ ಕೋಯಮ್ಮ ಕೂರತ್ತಂಗ ಹಾಜಿಯವರು ಇವರ ಮೇಲೆ ನೆಲ್ಯಾಡಿ ಮಸೀದಿಯಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಿರುವುದಿಲ್ಲ. ಮಸೀದಿಯ ಸಭಾಂಗಣದಲ್ಲಿ ನಡೆದ ಸಭೆಯ ಸಂದರ್ಭದಲ್ಲಿ ಉಂಟಾದ ಘಟನೆಯಲ್ಲಿ ಯಾವುದೇ ಸಂಘ, ಸಂಘಟನೆ, ಪಕ್ಷಗಳ ಪಾತ್ರ ಇರುವುದಿಲ್ಲ. ಈ ಘಟನೆಯು ನೆಲ್ಯಾಡಿ ಜಮಾತರು ವರ್ಸಸ್ ಉಸ್ಮಾನ್ ಸಹೋದರರು ಎಂಬ ರೀತಿಯಲ್ಲಿ ಮಾತ್ರ ನಡೆದಿರುತ್ತದೆ. ನಮ್ಮ ಬದ್ರಿಯಾ ಜುಮ್ಮಾ ಮಸೀದಿ ನೆಲ್ಯಾಡಿಯ ಕಂಪೌಂಡಿನೊಳಗೆ ಮಸೀದಿ ಅದಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳ ಹೊರತು ಯಾವುದೇ ಪಕ್ಷ, ಸಂಘಟನೆ, ಧಾರ್ಮಿಕ ಸಂಘಟನೆ ಆಗಲಿ, ಸಾಮಾಜಿಕ ಆಗಿರಲಿ ಅಥವಾ ಇತರ ಯಾವುದೇ ಸಂಘಟನೆ ಕೆಲಸ ಕಾರ್ಯಗಳಿಗೆ ಅವಕಾಶ ಇಲ್ಲ. ಅಲ್ಲಿ ಪ್ರಚಾರ ಕೂಡ ಮಾಡುವಂತಿಲ್ಲ. ಮೊನ್ನೆ ನಮ್ಮ ಜುಮ್ಮಾ ಮಸೀದಿಯ ವಠಾರದಲ್ಲಿ ನಮ್ಮ ವರ್ಷದಂತೆ ಮೊನ್ನೆ ಜನವರಿ 1 ಮಹಾಸಭೆ ಕರೆಯಲಾಯಿತು. ಅದು ನಾನು ಇದರಲ್ಲಿ ದಯವಿಟ್ಟು ಹೇಳಬೇಕು.
ಇಲ್ಲ, ಇಂಪಾರ್ಟೆಂಟ್ ಹೇಳಿಬಿಡಿ.
ಪಾಯಿಂಟ್ ಹೇಳಿಬಿಡಿ.
ನೀವು ಹೇಳಿದ್ದೇ ಅಷ್ಟೇ ಸರ್.
ಪ್ರತಿ ವರ್ಷ ಆಗುವ ಹಾಗೆ ಹಾಜಿಯವರ ಸಮ್ಮತಿಯೊಂದಿಗೆ ಮೊನ್ನೆ 19ನೇ ತಾರೀಕಿನಂದು ನಮ್ಮಲ್ಲಿ ಮಹಾಸಭೆ ಆಯಿತು. ಮಹಾಸಭೆಯ ಮಧ್ಯದಲ್ಲಿ ಈ ಉಸ್ಮಾನ್ ಜೌಹರಿ ಅಂತ ಹೇಳುವ ವ್ಯಕ್ತಿ, ಈ ವ್ಯಕ್ತಿ ನೀರಗಟ್ಟೆಯಲ್ಲಿ ವಾಸ ಇರೋದು. ಬಟ್ ಇವರ ತಂದೆ ನಮ್ಮ ನೆಲ್ಯಾಡಿ ಜಮಾತಿನ ಹಿರಿಯ ಸದಸ್ಯರಾಗಿದ್ದರು. ಅವರು ಮರಣ ಹೊಂದಿ, ಅವರು ಆಗ ನೆಲ್ಯಾಡಿಯಲ್ಲೇ ಇದ್ದರು. ಅವರ ತಂದೆ ಹೆಸರಿನಲ್ಲಿ ನಮ್ಮ ಜಮಾತಿನಲ್ಲಿ ಒಂದು ಮೆಂಬರ್ಶಿಪ್ ಇತ್ತು. ನಮ್ಮ ಜಮಾತಿನಲ್ಲಿ 300 ಮನೆ ಇದೆ. ಇವರ ಹೆಸರು ಕೂಡ ಇತ್ತು. ಇವರು ಅದೇ ಹೆಸರಿನಲ್ಲಿ ಇವರು ಅದನ್ನು ಮುಂದುವರಿಸಿಕೊಂಡು ಹೋಗಿದ್ರು. ಈಗ ನಮ್ಮ ಜಮಾತಿನಲ್ಲಿ ಒಬ್ಬರು ಇದ್ರೆ ಅವರನ್ನು ಅವರು ಬೇಡ ಅಂತ ಹೇಳದೆ ನಾವು ಅವರನ್ನು ಹೊರಗೆ ಹಾಕೋದಿಲ್ಲ. ಅದೀಗ ಅವರು ಊರು ಬಿಟ್ಟು ಬೇರೆ ಊರಲ್ಲಿ ಹೋಗಿದ್ರು ಕೂಡ ನಮ್ಮಲ್ಲಿ ಮೆಂಬರ್ ಆಗಿರೋರು ಇದ್ದಾರೆ, ಬೌಂಡ್ರಿ ಸ್ವಲ್ಪ ಆಚೆ ಈಚೆ ಇದ್ರೆ. ಆದ್ರೆ ಹೊಸದಾಗಿ ಸೇರಿಸುವಾಗ ನಮಗೊಂದು ಭೌಗೋಳಿಕ ವ್ಯಾಪ್ತಿ ಇದೆ. ಆಚೆ ಕೋಲ್ಪೆ ಜುಮ್ಮಾ ಮಸ್ಜಿದ್ ಇದೆ, ಉತ್ತರಕ್ಕೆ ಕೊಕ್ಕಡ ಜುಮ್ಮಾ ಮಸ್ಜಿದ್ ಇದೆ, ಪಶ್ಚಿಮಕ್ಕೆ ಕೋಲ್ಪೆ, ಪೂರ್ವಕ್ಕೆ ಬೋಳದಬೈಲು ಹೊಸಮಜಲು ಜುಮ್ಮಾ ಮಸ್ಜಿದ್, ದಕ್ಷಿಣಕ್ಕೆ ಪಡಬೆಟ್ಟ ಜುಮ್ಮಾ ಮಸ್ಜಿದ್. ಹೀಗೆ ಎಲ್ಲ ಬದಿಯಲ್ಲಿ, ನಾಲ್ಕು ಬದಿಯಲ್ಲೂ ಜಮಾತಿನಿಂದ ಕೂಡಿದ ಕಾರಣ ನಾವು ಭೌಗೋಳಿಕ ವ್ಯಾಪ್ತಿಯ ಹೊರಗಿರುವವರನ್ನು ಅವರ ಅನುಮತಿ ಇಲ್ಲದೆ ನಾವು ಸೇರಿಸುವುದಿಲ್ಲ ಜಮಾತಿಗೆ. ಇವರ ಎರಡು ತಮ್ಮಂದಿರು ಬೇರೆ ಊರಿನಲ್ಲಿ ಮನೆ ಮಾಡಿ ಕೂತಿದ್ದಾರೆ. ಅವರನ್ನು ಸೇರಿಸಬೇಕಂತ ಹಲವು ವರ್ಷಗಳಿಂದ ಇವರು ನಮಗೆ ಮನವಿ ಸಲ್ಲಿಸ್ತಾ ಇದ್ರು. ಅದನ್ನು ಆಡಳಿತ ಕಮಿಟಿಯವರು ಅಷ್ಟೇ ನಯವಾಗಿ ತಿರಸ್ಕರಿಸ್ತಾ ಇದ್ರು, ನಮ್ಮ ಭೌಗೋಳಿಕ ವ್ಯಾಪ್ತಿಯೊಳಗೆ ಮನೆ ಇಲ್ಲ ಅಂತ ಹೇಳಿ. ಮೊನ್ನೆ ಮಹಾಸಭೆಗೆ ಅವರೊಂದು ನಾಲ್ಕೈದು ಜನ ಬಂದು ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿ ಸ್ವಲ್ಪ ಜಮಾತರ ಮಧ್ಯೆ ಹೊಯ್ಗೆಯಾಗುವ ಸಂದರ್ಭದಲ್ಲಿ ನಾವು ಪೊಲೀಸರನ್ನು ಕರೆಸಿದೆವು. ಪೊಲೀಸ್ ಬಂದು ಅವರು ನಾಲ್ಕು ಜನರನ್ನು ಕರ್ಕೊಂಡು ಹೋದ್ರು. ಆ ಬಗ್ಗೆ ನಾವು ಯಾವುದೇ ಕಂಪ್ಲೇಂಟ್ ಕೊಡಲಿಲ್ಲ. ಅವರು ಬಂದರು, ಕರ್ಕೊಂಡು ಹೋಗಿ ಸರ್ ಅಂತ ಹೇಳಿ ಅವರು ಕರ್ಕೊಂಡು ಹೋದ್ರು. ನಾವು ಮಹಾಸಭೆ ಮುಂದುವರಿಸಿದ್ದು, ಹೊಸ ಕಮಿಟಿ ಆಯಿತು. ಹಿಂದೆ ಇಸ್ಮಾಯಿಲ್ ಅಡ್ವೊಕೇಟ್ ಅವರು ಅಧ್ಯಕ್ಷರಾಗಿದ್ದರು, ಈಗ ನಾನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ ಕಳೆದ ಶುಕ್ರವಾರದಂದು, 19ನೇ ತಾರೀಕು ಶುಕ್ರವಾರ.
ಆಗ ಈ ಸಂದರ್ಭದಲ್ಲಿ ಹಾಜಿ ಅವರು ಹೇಳಿದ್ರು, ನೀವು ಮಹಾಸಭೆ ಕಳೆದ ಮೇಲೆ ಒಂದು ದಿನ ನಾನು ಬರ್ತೇನೆ, ಬಂದು ನಿಮಗೆ ಒಂದು ಸಲಹೆ ಸೂಚನೆ ಅದೆಲ್ಲ ಕೊಡ್ತೇನೆ ಅಂತೆಲ್ಲ ಹೇಳಿದ್ರು. ಅದು ಮಂಗಳವಾರ ಬರ್ತೇನೆ ಅಂತ ಹೇಳಿದ್ರು. ಆಗ ಈ ಮಹಾಸಭೆಯ ದಿನ ಸ್ವಲ್ಪ ಸಣ್ಣ ಮಟ್ಟಿನ ಗಲಾಟೆ ಎಲ್ಲ ಆದ ಕಾರಣ ನಾನು ಅವರಿಗೆ ಫೋನ್ ಮಾಡಿ ಹೇಳಿದೆ, ಗುರುಗಳೇ ನೀವು ಈಗ ಸಡನ್ಲಿ ಬರೋದು ಬೇಡ, ಒಂದು 15-20 ದಿನ ಬಿಟ್ಟು ಬನ್ನಿ, ಈಗ ಸ್ವಲ್ಪ ಜನರೆಲ್ಲ ಸ್ವಲ್ಪ ಗಲಾಟೆ ಇದರಲ್ಲಿ ಸ್ವಲ್ಪ ಟೆನ್ಷನ್ ಅಲ್ಲಿ ಇದ್ದಾರೆ, ಅದಕ್ಕೆ ನೀವು ಸಭೆಯನ್ನು ಸ್ವಲ್ಪ ದಿನ ಮುಂದೂಡಿ ಅಂತ. ಅದಕ್ಕೆ ಆಯ್ತು, ಈಗ ನನಗೆ 15 ದಿನಕ್ಕೆ ಪುರ್ಸೊತ್ತಿಲ್ಲ, ನಾನೇ ನಿಮಗೆ ಕಾಲ್ ಮಾಡಿ ಹೇಳ್ತೇನೆ, ಆಗ ನೀನು ಇಲ್ಲಿಗೆ ಬಾ, ಕೂರತ್ಗೆ ಬಾ, ನಾನು ನಿಮಗೆ ಡೇಟ್ ಕೊಡ್ತೇನೆ, ಮತ್ತೆ ಒಂದಿನ ಫಿಕ್ಸ್ ಮಾಡಿ ನಾನು ಬರ್ತೇನೆ ಅಂತ ಹೇಳಿದ್ರು. ಅದನ್ನು ನಾನು ಜಮಾತಿನವರಿಗೆಲ್ಲ ಹೇಳಿದೆ, ಮಂಗಳವಾರ ಕೂರತ್ತಂಗಳು ಬರುವುದಿಲ್ಲ, ಆದ ಕಾರಣ ಕಾರ್ಯಕ್ರಮವನ್ನು ಮುಂದೂಡಿದ್ದೇವೆ ಅಂತ ದಿನಾಂಕ ಹೇಳಿಲ್ಲ. ಸೋಮವಾರ ರಾತ್ರಿ 9:30 ಗಂಟೆಗೆ ನಾವು ಲಾಸ್ಟ್ ಮಿನಿಟ್ಗೆ ಆಗುವಾಗ ಮನೆಯಲ್ಲಿದ್ದಾಗ ನನಗೆ ಕಾಲ್ ಮಾಡಿ ಹೇಳಿದ್ರು, ನಾನು ಬುಧವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿದ್ರು. ಸರ್, ನೀವು ಮೊನ್ನೆ ಮಂಗಳವಾರ ಬರುವುದಿಲ್ಲ ಅಂತ ಹೇಳಿದ್ರೆ, ಈಗ ಬುಧವಾರ ಬರ್ತೇನೆ ಅಂತ ಹೇಳಿದ್ರೆ ಒಂದೇ ದಿನದಲ್ಲಿ ನಾನು ಊರಿನವರನ್ನೆಲ್ಲ ಸೇರಿಸುವುದು ಹೇಗೆ? ಅದರಲ್ಲಿ ಬುಧವಾರ ನೆಲ್ಯಾಡಿಯಲ್ಲಿ ಸಂತೆ ಇರುವ ದಿನ, ಎಲ್ಲ ಅವರವರ ಕೆಲಸದಲ್ಲಿ ಮಗ್ನಾಗಿರ್ತಾರೆ, ಡ್ರೈವರ್ಗಳಿಗೆ ಬರ್ಲಿಕ್ಕೆ ಆಗುದಿಲ್ಲ, ಕೂಲಿಯವರಿಗೆ ಬರ್ಲಿಕ್ಕೆ ಆಗುದಿಲ್ಲ, ವ್ಯಾಪಾರದವರಿಗೆ ಬರ್ಲಿಕ್ಕೆ ಆಗುದಿಲ್ಲ. ಮತ್ತೆ ನಮ್ಮ ಜಮಾತಲ್ಲಿ ತುಂಬಾ ಧರ್ಮ ಕಲಿತವರಿದ್ದಾರೆ, ಗುರುಗಳಾಗಿ ಕೆಲಸ ಮಾಡೋರಿದ್ದಾರೆ, ಅವರಿಗೆಲ್ಲ ಬೆಳಿಗ್ಗೆ 9, 9:30 ಗಂಟೆಗೆ ಅಲ್ಲಲ್ಲಿ ಕೆಲಸದಲ್ಲಿರ್ತಾರೆ, ಅವರಿಗೆಲ್ಲ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದೆ. ಆದ್ರೆ ನೀವು ನನಗೆ ಹೇಳ್ಬೇಕಾಗಿಲ್ಲ, ಬರುವವರು ಬರ್ತಾರೆ, ಬರದವರು ಬೇಡ, ನೀವು ಹೇಳುವ ಕೆಲಸ ನಿಮ್ದು, ನೀವು ಹೇಳಿ ಜನರನ್ನು ಕರೀರಿ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿದೆ ನಾನು. ಆಯ್ತು ಅಂತ ಹೇಳಿ ಮೀಟಿಂಗ್ ಕರೆದೆ. ಮೀಟಿಂಗ್ ಕರೆದು 9, 9:30 ಆಗುವಾಗ ಅವ್ರು ಬಂದಿದ್ದಾರೆ. ಬಂದು ಪ್ರಾಸ್ತಾವಿಕವಾಗಿ ಸ್ವಾಗತ ಭಾಷಣ ಎಲ್ಲ ಆದ ಮೇಲೆ ಅವರು ಕೆಲವು ಸಲಹೆ ಸೂಚನೆ ಎಲ್ಲ ಹೇಳಲಿಕ್ಕೆ ಶುರು ಮಾಡಿದ್ರು, ಹೀಗೆ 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 ಮಾಡಬೇಕು ಅಂತ. ಈ ಮಧ್ಯದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಇವರು ಸಹೋದರರು ಕೂಡ ಇದರ ಮಧ್ಯೆ ಬಂದು ಒಬ್ಬರೇ ಬಂದು ಇದರಲ್ಲಿ ಸೇರಿಕೊಂಡ್ರು. ಈ 10-75 ಜನ ಇತ್ತು ಮಹಾಸಭೆಯಲ್ಲಿ, ಅದಕ್ಕೆ ಸೇರಿಕೊಂಡ್ರು. ಆಗ ನಾನು ಗುರುಗಳಿದ್ದಾರೆ ಎಂಬ ಒಂದು ಗೌರವದ ಕಾರಣ ಹೇಳೋದಾದ್ರೆ ಗುರುಗಳೇ ಹೇಳಿ ಅಂತ ಹೇಳಿ ನಾನು ಹೇಳಿಲ್ಲ. ಅಂದ್ರೆ ಅವರ ಒಂದು ಆಶೀರ್ವಾದಕ್ಕಾಗಿ ಬರುವವರು ಕೂಡ ಇರ್ತಾರೆ. ಈಗ ನಮ್ಮ ಜಮಾತಿನ ವಿಷಯ ಮಾತ್ರ ಅಲ್ಲ, ಅವರು ಸಲಹೆ ಸೂಚನೆ ಕೊಡ್ಲಿಕ್ಕೆ ಬಂದಾಗ ಆ ರೀತಿ ಬಂದವರಾಗಿರ್ಬೋದು ಅಂತ ಭಾವಿಸಿ ಅವರನ್ನು ಹೊರಗೆ ಹೋಗ್ಲಿಕ್ಕೆ ನಾವು ಹೇಳಿಲ್ಲ. ಇದರ ಮಧ್ಯದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಇವರ ಕೆಲವು ಹೇಳಿಕೆಯನ್ನು ಜಮಾತಿನವರು ಪ್ರಶ್ನೆಗೆ ಸಿದ್ದಾಗ ನಮ್ಮ ಮಸೀದಿಯಲ್ಲಿ ಒಬ್ಬರು ಗುರುಗಳಿದ್ದಾರೆ, ಅವರಿಗೆ ಅವರ ಬಗ್ಗೆ ಈ ಉಸ್ಮಾನ್ ಜವರಿ ಹೇಳೋರಿಗೆ ವೈಯಕ್ತಿಕವಾಗಿ ಅವರಿಗೆ ಸರಿಯಾಗುವುದಿಲ್ಲ. ಇವರ ಬಗ್ಗೆ ಅವರು ಹೋಗಿ ಅಲ್ಲೆಲ್ಲ ಇಂತೆಲ್ಲ ಹೇಳಿಕೊಟ್ಟಿದ್ದಾರೆ. ನಮ್ಮ ಹಿಂದಿನ ಅಧ್ಯಕ್ಷರಿಗೆ ಒಂದೇ ಒಮ್ಮೆ ಫೋನ್ ಮಾಡಿ ಹೇಳಿದ್ರು, ನೀವು ಅವರನ್ನು ಬಿಡಬೇಕು ಅಂತ ಹೇಳಿದ್ರು. ಯಾವುದೇ ಕನ್ಸಲ್ಟಿಂಗ್ ಮಾಡಲಿಲ್ಲ, ಇವರ ಹತ್ರ ಕಾರಣ ಏನು ಕೇಳಲಿಲ್ಲ, ಏನಿಲ್ಲ, ನೀವು ಆ ಗುರುಗಳನ್ನು ಬಿಡಬೇಕು ಅಂತ ಹೇಳಿದ್ರು. ಆಗ ಇಸ್ಮಾಯಿಲ್ ಅವರು ಹೇಳಿದ್ರು, ಅವರನ್ನು ಹಾಗೆ ಬಿಡ್ಲಿಕ್ಕೆ ಆಗುದಿಲ್ಲ, ನಮಗೆ ಅದಕ್ಕೆ ಒಂದು ಸ್ವಲ್ಪ ಫಾಲೋ ಅಪ್ ಮಾಡಬೇಕಾಗುತ್ತೆ, ಅವರ ಬಗ್ಗೆ ಉಸ್ಮಾನ್ ಜವರಿ ಒಬ್ಬರು ಬಿಟ್ಟರೆ ಬೇರೆ ಯಾರಿಗೂ ಕಂಪ್ಲೇಂಟ್ ಇಲ್ಲ, ನಾವು ಬಿಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಅಲ್ಲ, ನೀವು ಬಿಡಬೇಕು ಅಂತ ಹೇಳಿದ್ರು, ಆದ್ರೆ ಬಿಡ್ಲಿಲ್ಲ ಒಂದಾದ್ರು. ಇನ್ನೊಂದು, ಈ ಉಸ್ಮಾನ್ ಜೌಹರಿ ಬ್ರದರ್ಸ್ ಅನ್ನು ಇದಕ್ಕಿಂತ ಒಮ್ಮೆ ಹಿಂದೊಮ್ಮೆ ಇವರು ಭೇಟಿ ಕೊಟ್ಟಾಗ ಕೂಡ ಬೇರೊಂದು ಕಾರ್ಯಕ್ರಮಕ್ಕೆ ಬಂದವರು ಹೊರಗೆ ಇಳಿದು ಹೋಗುವ ಸಂದರ್ಭದಲ್ಲಿ ಉಸ್ಮಾನ್ ಜೌಹರಿ ಬಂದು ಹೇಳಿದ, ನನ್ನ ಸಹೋದರನ ಇವರು ಜಮಾತಿಗೆ ಸೇರಿಸುವುದಿಲ್ಲ ಅಂತ ಹೇಳಿದ.
ಹೇಳಿದಾಗ ಈ ಗುರುಗಳು ತಿರುಗಿ ನೋಡಿ ಅಧ್ಯಕ್ಷರಿಗೆ ಇಸ್ಮಾಯಿಲ್ ಹೇಳಿದ್ರು, ಅವರನ್ನು ಜಮಾತಿಗೆ ಸೇರಿಸಿಕೊಳ್ಳಿ ಅಂತ ಹೇಳಿದ್ರು. ಯಾವುದೇ ಎಂಕ್ವೈರಿ ಮಾಡಲಿಲ್ಲ, ನೀವು ಯಾಕೆ ಸೇರಿಸುವುದಿಲ್ಲ ಅಂತ ಕೇಳಲಿಲ್ಲ, ಏನು ತೊಂದರೆ ಕೇಳಲಿಲ್ಲ, ಜಮಾತಿನವರು ಒಂದು ವಿಷಯ ಕೇಳಲಿಲ್ಲ, ಸಡನ್ಲಿ ಡೈರೆಕ್ಟ್ ಆರ್ಡರ್ ಮಾಡಿದ್ರು. ಇದನ್ನು ಅವರು ಪ್ರಶ್ನೆ ಮಾಡಿದ್ರು, ನೀವು ನಮ್ಮೊಂದು ಮುಖ್ಯ ಗುರುಗಳಾಗಿ ನಮಗೆ ಖಾಜಿ ಸ್ಥಾನದಲ್ಲಿರೋ ನೀವು ನೆಲ್ಯಾಡಿ ಜಮಾತಿನ ಬಗ್ಗೆ ಏನಾದರೂ ಒಂದು ಹೇಳಬೇಕಾದ್ರೆ ನಮ್ಮ ಜಮಾತಿನ ಅಧ್ಯಕ್ಷರಿಗೆ ಕಮಿಟಿಯವರಿಂದ ನೀವು ಸಲಹೆಗಳನ್ನು ಕೇಳಿದ್ದೀರಾ, ಅವರ ತಪ್ಪೆಂತದ್ದು, ಇದರ ಸಾಧಕ ಬಾಧಕ ಎಂತದ್ದು ಅಂತ ನೀವು ಅದನ್ನು ವಿವರಣೆ ನೋಡಿದ್ದೀರಾ ಅಂತ ಕೇಳಿದ್ರು. ಅಷ್ಟೇ ಆಗುವಾಗ ಈ 10, 11 ಜನ, 12 ಜನ ಗಲಭೆಗೆ ಶುರು ಮಾಡಿದ್ರು ಇವರ ಸಹೋದರರು. ಆಗ ನೆಲ್ಯಾಡಿಯಲ್ಲಿದ್ದ ಸಹ ಎಲ್ಲ ಜಮಾತರು ಸೇರಿ ಹೊಯ್ಕೈ ಎಲ್ಲ ಆಯ್ತು. ಅಲ್ಲಿಗೆ ಸಭೆ ಅರ್ಧದಲ್ಲೇ ಮೊಟಕಾಯಿತು. ಮತ್ತೆ ಪೊಲೀಸ್ ಬಂದರು, ಇವರನ್ನೆಲ್ಲ ಕರ್ಕೊಂಡು ಹೋದರು, ಚದುರಿಸಿದ್ರು ಜನರನ್ನೆಲ್ಲ. ಅಲ್ಲಿಗೆ ಮಹಾಸಭೆ ಮುಕ್ತಾಯ ಆಯಿತು. ಶಾರ್ಟ್ ಆಗಿ ಅಷ್ಟು. ಆ ಬೇರೆ ಮನೆಯನ್ನು ನಮ್ಮ ಲೆಕ್ಕಕ್ಕೆ ಸೇರಿಸಬೇಕು ಅಂತ ಅವ್ರು ಹೇಳೋದು.
ಎಲ್ಲಿ?
ಬೇರೆ ಮನೆಯಲ್ಲಿ ಪಕ್ಕದಲ್ಲೇ ಮಾಡಿ.
ನೀರಗಟ್ಟೆಯಲ್ಲಿ.
ನೀರಗಟ್ಟೆ?
ಹಾ.
ನೆಲ್ಯಾಡಿ ಅಲ್ಲ?
ಅಲ್ಲಲ್ಲ, ನೀರಗಟ್ಟೆಯಲ್ಲಿ.
ಓಕೆ, ಈಗ ಇದರಲ್ಲಿ ಈಗ ನಿಮ್ಮ ಆರೋಪ ಖಾಜಿಯವರೇ ಬಂದಿದ್ದರಿಂದ ಗಲಾಟೆ ಆಯಿತು ಅಂತಲೇ ಏನು?
ಖಾಸಿಯವರು ಬಂದದ್ರಿಂದ ಗಲಾಟೆ ಆಯ್ತಲ್ಲ, ಖಾಸಿಯವರಿಗೆ ಇದು ಮಿಸ್
ಯಾಕಂದ್ರೆ ನಿಮ್ಮಲ್ಲಿ ಒಂದು ಡೇಟ್ ಹೇಳ್ತಾರೆ ಅವರು.
ಹೌದು.
ನೀವು ಆಮೇಲೆ ನಾನು ಫೋನ್ ಮಾಡಿ ಅಂತಂದ್ರೆ ಸಡನ್ ಅವರು ಇವರು ಹೇಳಿದ್ದಕ್ಕೆ ಅವ್ರು ಬರ್ತಾರೆ, ಆದ್ರಿಂದ ಗಲಾಟೆ ಆಯ್ತಾ? ಅದು ಬರದಿದ್ರೆ ಗಲಾಟೆ ಆಗ್ತಾ ಇರ್ಲಿಲ್ವಾ?
ಬರದಿದ್ರೆ ಗಲಾಟೆ ಆಗುವ ವಿಷಯ ಇಲ್ಲ. ನಾನು ಫೋನ್ ಮಾಡಿ ಹೇಳಿದೆ, ನನಗೆ ಉಪ್ಪಿನಂಗಡಿ SI ಕೂಡ ಹೇಳಿದ್ರು, ಅವರನ್ನು ಸ್ವಲ್ಪ ದಿನಕ್ಕೆ ನೀವು ಪೋಸ್ಟ್ ಪೋನ್ ಮಾಡ್ಲಿಕ್ಕೆ ಹೇಳಿ, ಈಗ ಕಷ್ಟ ಆಗ್ತದೆ, ಮೊನ್ನೆ ಒಂದು ಗಲಾಟೆ ಆಗಿಲ್ಲ ಅಂತಷ್ಟೇ ಅಲ್ಲ, ಮತ್ತೆ ಈಗ ಪರಿಸ್ಥಿತಿ ಕೂಡ ಸರಿ ಇಲ್ಲ ಅಂತ ಹೇಳಿದ್ರು. ನಾನು ಅದನ್ನು ಕನ್ವಿನ್ಸ್ ಮಾಡಿದೆ. ಅದಕ್ಕೆ ಅವರು ಹೇಳಿದ್ರು, ನೀವು ಬರುವವರು ಬನ್ನಿ, ಬರದವರು ನಾನು ನಾಡದನ್ನು ಇದರಲ್ಲಿ ನೋಡಿಕೊಳ್ತೀನಿ, ನಮ್ಮ ಭಾಷೆಯಲ್ಲಿ ಮಾಷದ ಅಂತ ಪುನರ್ಜನ್ಮ ಅಲ್ಲಿ ನೋಡಿಕೊಳ್ತೇವೆ ಅಂತ ಹೇಳಿದ್ರು. ಮತ್ತೆ ಅದಕ್ಕಿಂತ ಆಚೆ ಅವರ ಮುಂದೆ ಮಾತಾಡುವ ಇದು ನಮಗೆ
ಅಲ್ಲ, ಅಲ್ಲಿ ಇನ್ನೊಂದು ಮಾತನ್ನು ಕೂಡ ನೀವು ಹೇಳಿದ್ರಿ, ಏನ್ ಗೊತ್ತಾ? ಅವರು ನಮ್ಮ ಯಾವುದೇ ಸಲಹೆಗಳನ್ನ ಸ್ವೀಕರಿಸಿಲ್ಲ, ಅದು ಏಕಾಏಕಿ ಅವರು ಏನು ಬೇಕೋ ಅದನ್ನೇ ಹೇಳಿಕೊಟ್ರು ಅಂತ ಅಲ್ವಾ?
ಹೌದು. ಅಂದ್ರೆ ಈ ಉಸ್ಮಾನ್ ಅವರು ಏನು ಹೇಳ್ತಾರೆ ಅದನ್ನು ಅವರು ನಮ್ಮ ಮೇಲೆ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನೋಡ್ತಾರೆ.
13 ವರ್ಷ ಆಯ್ತು ಅವರನ್ನು ನೆಲ್ಯಾಡಿಗೆ ಹೋಗಿ.
ಅಂದ್ರೆ ಒಂದು ಏಕಪಕ್ಷೀಯವಾಗಿ ಅವರು ತೀರ್ಮಾನ ತಗೊಳ್ಳುದು. ಇವಾಗ ಉಸ್ಮಾನ್ ಅವರು ಏನ್ ಹೇಳ್ತಾರೆ ಅದನ್ನು ಮಾತ್ರ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಇಲ್ಲಿ ನೋಡ್ತಾರೆ. ಜಮಾತಿಗರ ಒಂದೇ ಒಂದು ಯಾವುದೇ ರೀತಿಯಾದ ಅಭಿಪ್ರಾಯಗಳನ್ನು ತೆಗೆದುಕೊಳ್ಳುವುದಿಲ್ಲ.
ಯಾರು ಇವರು?
ಈ ಖಾಸಗಿ. ಅದರಿಂದಾಗಿ ಅಲ್ಲಿ ಗೊಂದಲಗಳಾಗ್ತಾ ಇರೋದು. ಇವರು ಜಮಾತಿಗರ ಅಭಿಪ್ರಾಯವನ್ನು ತೆಗೆದುಕೊಂಡಿದ್ರೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳುವಂತದ್ದು ಅಲ್ಲಿ ಇದು ಮಾಡ್ಬೋದು. ಅದು ಸಂಗ್ರಹ ಮಾಡುದಿಲ್ಲ ಇವರು ಡೈರೆಕ್ಟ್ ಆಗಿ ಉಸ್ಮಾನ್
ಅಭಿಪ್ರಾಯ ಸಂಗ್ರಹ ಮಾಡ್ಬೇಕು.
ಅಟ್ಲೀಸ್ಟ್ ಕಮಿಟಿ ಅವರೊಂದಿಗೆ, ಅಧ್ಯಕ್ಷರು ಮೆಂಬರ್ಗಳೊಂದಿಗೆ ಸಮಾಲೋಚನೆ ಸಾಕಾಗ್ತದೆ.
ಒಮ್ಮೆ ಮಾತಾಡಿ ಮತ್ತೊಮ್ಮೆ ಪಬ್ಲಿಕ್ ಇದು ಮಾಡ್ಬೋದು.
ಹೌದು. ಮತ್ತೆ ನಮ್ಮ ಇದರಲ್ಲಿ ಕೆಲವು ಒಂದೊಂದು ಇದರಲ್ಲಿ ಒಬ್ಬೊಬ್ಬರು ಒಂದೊಂದು ಪತ್ರಿಕೆಗಳಲ್ಲಿ ಬರಲಿಲ್ಲ, ಇದರಲ್ಲಿ ಯಾವ್ದ್ರಲ್ಲಿ ಸಾಮಾಜಿಕ
ಅಲ್ಲ, ಎರಡೂ ಕಡೆ ಕಂಪ್ಲೇಂಟ್ ಆಗಿದೆ ಅಂತ ಬಂದಿದೆ, ನಾವು ನೋಡಿದ್ವಿ ಅಲ್ವಾ? ಎರಡು ಕಡೆ ಕಂಪ್ಲೇಂಟ್ ಆಗಿದೆ.
ಹೌದು. ಮಸೀದಿ ಕಡೆಯಿಂದ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಅದಕ್ಕೆ ಅವರ ಮೇಲೆ 307 ಕೇಸ್ ಆಗಿದೆ. ಅದು ಅವರಿಂದ ಅದರಿಂದ ಬೇರೆ ಬೇರೆ 506 ಎಲ್ಲ ಇದೆ, 307 ಇಲ್ಲ.
ಇನ್ನೊಂದು ಭಾಗದಿಂದ ಕಂಪ್ಲೇಂಟ್ ಆಗಿದೆ.
ಅವರ ಮೇಲೆ 10 ಜನ 9 ಜನರ ಮೇಲೆ 307 ಇದೆ.
ಈಗ 9 ಜನ ಇದು ಮಾಡಿ.
ಹಾ, ಹೌದು.
ಸಹೋದರರು.
ಮತ್ತೆ
ಅಲ್ಲ, ಒಂದ್ ಕಡೆಯಲ್ಲಿ ಹೇಳ್ತೀರಿ ನೀವು ತಂಗಳವರ ಮೇಲೆ ದಾಳಿ ಆಗಿಲ್ಲ ಅಂತ, ಇನ್ನೊಂದ್ ಕಡೆ ಏನು, ಹಲ್ಲೆ ಆಗಿದೆ ಅಂತ ಹೇಳ್ತೀರಿ.
ಇಲ್ಲ.
ಅದು ಏನದು?
ಹಲ್ಲೆ ಆಗಿಲ್ಲ, ಅವರ ಮೇಲೆ ಹಲ್ಲೆ ಆಗಿಲ್ಲ, ಖಾಜಿಯವರ ಮೇಲೆ ಆಗಿಲ್ಲ.
ಖಾಜಿಯವರ ಮೇಲೆ ಆಗಿಲ್ಲ.
ಯಾವುದೇ ರೀತಿ
ಯಾವುದೇ ಪಾರ್ಟಿ ಸಂಘಟನೆ ನಮ್ಮ ಮಸೀದಿ ಒಳಗೆ ಇಲ್ಲ. ಈಗ ಅವರು ಉಸ್ಮಾನ್ ಜೌಹರಿ ಅದನ್ನು ಬೇರೆನೇ ಡೈವರ್ಟ್ ಮಾಡಲಿಕ್ಕೆ ಬೇರೆ ಬೇರೆ ಸಂಘಟನೆಯ ಪಾರ್ಟಿ ಹೆಸರನ್ನು ಎಳೆದು ತರ್ತಾ ಇದ್ದಾರೆ. ಇದು ಉಸ್ಮಾನ್ ಜೌಹರಿಯ ಸಹೋದರರು ಮತ್ತು ಜಮಾತಿಗರ ನಡುವೆ ನಡೆದಂತ
ಒಂದು ಇದಾಗಿ
ಅವರು ಸಂಘಟನೆಯಲ್ಲಿದ್ದಾರಾ?
ಅವರು
ಉಸ್ಮಾನ್ ಜೌಹರಿ.
ವಾರ್ತಾ ಮಾಧ್ಯಮ ಇದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅವರು ಬೇರೆ ಬೇರೆ ಪಾರ್ಟಿಯ ಹೆಸರು ಹೇಳಿ ಬೇರೆ ಬೇರೆ ಸಂಘಟನೆ, ಯಾಕಂತ ಹೇಳಿದ್ರೆ ನಮ್ಮ ಜಮಾತಿನಲ್ಲಿ 300 ಮನೆ ಇದೆ. ಅಲ್ಲಿ SSF ನವರಿದ್ದಾರೆ, SKSSF ನವರಿದ್ದಾರೆ, SDP ಅವರಿದ್ದಾರೆ, ಕಾಂಗ್ರೆಸ್ನವರಿದ್ದಾರೆ, BJP ಅವರಿದ್ದಾರೆ. ಬಟ್ ಯಾರಿಗೂ ಮಸೀದಿಯ ವಿಷಯದಲ್ಲಿ ಕಾಂಪೌಂಡ್ ಒಳಗೆ ಬರುವಾಗ ಯಾವುದೇ ಇದಿಲ್ಲ, ಗ್ರೂಪಿಸಮ್ ಇಲ್ಲ. ಈಗ ನಾನು SKSSF ಒಬ್ಬ ಪದಾಧಿಕಾರಿ, ಇವರು ಮುಸ್ಲಿಂ ಜಮಾತ್ SSF ಒಬ್ಬ ಪದಾಧಿಕಾರಿ, ಇವರು ಕೂಡ SSF ನ ಪದಾಧಿಕಾರಿ, ಇವರು ಇದರ SDP ಕಾರ್ಯಕರ್ತರು. ಹಾಗೆ ನಮ್ಮದ್ರಲ್ಲಿ ಎಲ್ಲ ಇಷ್ಟು ವರ್ಷದಿಂದಲೂ, ಈಗ ನಾನು ಈ ವರ್ಷ ಹೊಸ ಅಧ್ಯಕ್ಷ ಆಗೋದಲ್ಲ, ಈ ಹಿಂದೆಯೂ ಅಧ್ಯಕ್ಷ ಆಗಿದ್ದೇನೆ, 5-6 ಸಾರಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ, ಯಾವುದೇ ಸಮಸ್ಯೆ ಬರಲಿಲ್ಲ. ಅವರೀಗ ಎಂತದ್ದು ಅದು SK ಅವರು ಮಾಡಿಸುವುದು, SDP ಅವರು ಮಾಡಿಸುವುದು ಅಂತೆಲ್ಲ ಹೇಳಿ ಆರೋಪವನ್ನು, ಯಾಕಂತ ಹೇಳಿದ್ರೆ ಅವರ ಮೇಲೆ ಬರುವ ಆರೋಪವನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ, ಗ್ರೂಪಿಸಮ್ ಮಾಡ್ಲಿಕ್ಕೆ ಹೋಗಿ ರಕ್ಷಣೆ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಅದು ಶುದ್ಧ ಸುಳ್ಳು, ಅಂತದ್ದು ಯಾವುದಿಲ್ಲ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavoor Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.